ಇವತ್ತು ಒಂದು ಅಮಾಯಕ ಹುಡುಗ ರಹಮಾನ್ ಎಂಬ ವ್ಯಕ್ತಿಯನ್ನು ವಂಚನೆಯಿಂದ ಹತ್ಯೆ ಮಾಡಿದ್ದು ಖಂಡನೀಯ. ನಾವೆಲ್ಲರೂ ಅದನ್ನು ಖಂಡಿಸ್ತೇವೆ. ಕೊಳತಮಜಲು ಎಂದರೆ ಅದು ಸೌಹಾರ್ದತೆಯ ಮತ್ತೊಂದು ಹೆಸರು. ಕಾರಣ, ಈ ಕೊಳತಮಜಲಿನಲ್ಲಿ ಯಾವುದಾದರೂ ಮುಸ್ಲಿಂ ಕಾರ್ಯಕ್ರಮಗಳಿದ್ದರೆ ಸಹೋದರ ಧರ್ಮೀಯರು ಬಂದು, ಸಹೋದರ ಧರ್ಮೀಯರಿಗೆ ಯಾವುದಾದರೂ ಫಂಕ್ಷನ್ ಇದ್ದರೆ ಮುಸಲ್ಮಾನರು ಹೋಗಿ ಅನ್ಯೋನ್ಯತೆಯಿಂದ ಇರುವಂತಹ ಒಂದು ಊರಾಗಿದೆ ಕೊಳತಮಜಲು. ಮಾತ್ರವಲ್ಲ, ಈ ಅಮಾಯಕ ಹುಡುಗ ಇವತ್ತು ಶಹೀದಾದಂತಹ ಅಬ್ದುಲ್ ರಹಮಾನ್ ರವರು ಬಹಳ ಅನ್ಯೋನ್ಯತೆಯಿಂದ ಇದ್ದು ಪಾಪದ ಮನೆಗೆ ಫ್ರೀಯಾಗಿ ಹೊಯ್ಗೆ ಕೊಟ್ಟಂತಹ ಒಂದು ವ್ಯಕ್ತಿಯಾಗಿದ್ದರು ನಮ್ಮ ಈ ಅಮಾಯಕ ಅಬ್ದುಲ್ ರಹಮಾನ್ ಎಂಬ ವ್ಯಕ್ತಿ. ವಂಚನೆಯಿಂದ ಶಹೀದ ಮಿಲ್ಲತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾಹಿ ಅಲೈಹಿರವರನ್ನು ಹೇಗೆ ವಂಚನೆ ಮಾಡಿ ಹತ್ಯೆಗೈದರ, ಅದೇ ರೀತಿಯಾಗಿ ನಮ್ಮ ಅಬ್ದುಲ್ ರಹಮಾನ್ ರವರನ್ನು ಹತ್ಯೆ ಮಾಡಿದರು ವಂಚನೆಯಾಗಿ ಬಾಡಿಗೆ ನೆಪದಲ್ಲಿ ಕರ್ಕೊಂಡು ಬಂದು. ಇದೇ BJP ಸರ್ಕಾರ ಇರುವಾಗ ಇವತ್ತಿನ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ರವರು ಗೃಹ ಸಚಿವರಾಗಿದ್ದಾಗ ಸುಹಾಸ್ ಶೆಟ್ಟಿ ಅವರನ್ನು ರೌಡಿ ಶೆಟ್ಟರ್ ಎಂಬ ಪದವಿ ಅವರಿಗೆ ಕೊಟ್ಟಿದ್ದರು. ಅದೇ ಸುಹಾಸ್ ಶೆಟ್ಟಿ ಹತ್ಯೆ ಮಾಡಿದಾಗ ಇದೇ ರೌಡಿ ಶೀಟರ್ ಮಾಡಿದಂತಹ ವ್ಯಕ್ತಿ ಆರ್ ಅಶೋಕ್ರವರು ಬಂದು 25,000 ರೂಪಾಯಿ, 25 ಲಕ್ಷ ರೂಪಾಯಿ ಕೊಡ್ತಾರೆ. ನಿಮಗೆ ನನ್ನ ಸಹೋದರ ಧರ್ಮೀಯರಾದ ಹಿಂದೂ ಸಹೋದರರಿಗೆ ನಾನು ಕೇಳ್ತೇನೆ, ನಿಮಗೆ ಈ ಬಜಪೆ ಚಾಲೂ ಮಾಡುವ ಇದಕ್ಕಿಂತ ಬದಲು 2018ರಲ್ಲಿ ಬಹುಶಃ ರೌಡಿ ಶೀಟರ್ ಎಂಬ ಪಟ್ಟ ಕಟ್ಕೊಂಡಿದ್ದಂತಹ ಸುಹಾಸ್ ಶೆಟ್ಟಿ ಅವರನ್ನು ಆ ರೌಡಿ ಶೀಟರ್ ತೆಗಿಬೇಕಂತ ಹೇಳಿ ಯಾಕೆ ನೀವು ಇದುವರೆಗೆ ಪ್ರತಿಭಟನೆ ಮಾಡಿಲ್ಲ? ನಿಮಗೆ ಯಥಾರ್ಥವಾಗಿ ನಿಮಗೆ ಸುಹಾಸ್ ಶೆಟ್ಟಿ ಅವರಲ್ಲಿ ಪ್ರೀತಿ, ವಿಶ್ವಾಸ, ಪ್ರೀತಿ ಇದ್ದಿದ್ದರೆ ನೀವು ಆ ರೌಡಿ ಶೀಟರ್ನ ತೆಗೆಯಲು ನೀವು ಪ್ರಯತ್ನಿಸಬೇಕಿತ್ತು. ಬದಲಾಗಿ ಇದನ್ನು ರಾಜಕೀಯವಾಗಿ ನಿಮಗೆ ಅಭಿವೃದ್ಧಿಯ ಕೆಲಸದಲ್ಲಿ, ಅಭಿವೃದ್ಧಿಯ ನೆಪದಲ್ಲಿ ನಿಮಗೆ ಓಟು ಕೇಳಲು ಅವಕಾಶ ಇಲ್ಲ. ಅದಕ್ಕೆ ಬದಲಾಗಿ ಯಾರೋ ಅಮಾಯಕರನ್ನು ಕೊಂದು ನೀವು ವೋಟ್ ಬ್ಯಾಂಕ್ ಮಾಡ್ತೀರಿ. ಇದು ಖಂಡನೀಯ. ನಾವು ಇದನ್ನು ಖಂಡಿಸ್ತೇವೆ. ಮತ್ತೊಂದು ವಿಷಯ ಏನೆಂದರೆ, ಇದಕ್ಕೆ ಪೂರ್ಣ ಹೊಣೆ ನಮ್ಮ karnataka ರಾಜ್ಯ ಸರ್ಕಾರವಾಗಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಕಾರಣ ಏನೆಂದರೆ, 2-3 ದಿವಸಕ್ಕಿಂತ ಮುಂಚೆ ಕುಳ್ಳಂಕುಳ್ಳಾಗಿ ಓಪನ್ ಆಗಿ ಚಾಲೆಂಜ್ ಮಾಡ್ತಾನೆ ಬಜಪೆಯಲ್ಲಿ, ಎರಡು ಜೀವವನ್ನು ನಾವು ತೆಗೆಯುತ್ತೇವೆ ಅಂತ ಹೇಳಿ. ಅದೇ ವ್ಯಕ್ತಿಯನ್ನ ನಮ್ಮ ಮಾನ್ಯ ಗೃಹ ಮಂತ್ರಿಯವರು ಅರೆಸ್ಟ್ ಮಾಡುತ್ತಿದ್ದರೆ ಈ ಒಂದು ಅಮಾಯಕನ ಜೀವ ಉಳಿಯಬಹುದಿತ್ತು.
ಇದಕ್ಕೆ ನೇರ ಹೊಣೆ ನಮ್ಮ karnataka ರಾಜ್ಯ ಸರ್ಕಾರ ಎಂದು ಹೇಳಲು ನಾನು ಬಯಸ್ತೇನೆ. ಇದರ ಹೊಣೆ ಹೊತ್ತುಕೊಂಡು ನಮ್ಮ karnataka ರಾಜ್ಯದ ಗೃಹ ಮಂತ್ರಿಯಾದಂತಹ ಪರಮೇಶ್ವರ್ ಅವರು ರಾಜೀನಾಮೆ ನೀಡಬೇಕು. ಮಾತ್ರವಲ್ಲ, ನಮ್ಮ ಉಸ್ತುವಾರಿ ಸಚಿವರಾದಂತಹ ಗುಂಡೂರಾವ್ರವರು ಸಹ ರಾಜೀನಾಮೆ ನೀಡಬೇಕಂತ ಹೇಳಿ ಈ ಸಾವಿರಾರು ಜನರ ಮುಂದೆ ನಿಂತ್ಕೊಂಡು ನಾನು ಹೇಳಕ್ಕೆ ಬಯಸ್ತೇನೆ. ನೋಡಿ, ನಮ್ಮ karnataka ರಾಜ್ಯ ಸರ್ಕಾರ ಒಂದು ಮಾತು ಇಲ್ಲಿ ನೆನಪಿಸ್ಕೊಳ್ಬೇಕು. ಇಲ್ಲಿ ಕಾಣುವಂತಹ ಈ ಮಸೀದಿಯ ಕಾರ್ಯದರ್ಶಿಯಾಗಿದ್ದರು ಈ ಅಮಾಯಕ ಹತ್ಯೆಯಾದಂತಹ ರಹಮಾನ್ರವರು. ಒಂದು ಕಪ್ಪು ಚುಕ್ಕೆ ಇಲ್ಲದಂತಹ ಒಂದು ವ್ಯಕ್ತಿಯನ್ನ ನೀವು ಹತ್ಯೆಗೈದಿದ್ದೀರಿ. ಅದು ಸಹ ಬಾಡಿಗೆ ನೆಪದಲ್ಲಿ ಕರ್ಕೊಂಡು ಹೋಗಿ ನೀವು ವಂಚನೆ ಮಾಡಿ ನೀವು ಹತ್ಯೆ ಮಾಡಿದ್ದೀರಾ. ಅದನ್ನು ನಾವು ಖಂಡಿಸ್ತೇವೆ. ಮಾತ್ರವಲ್ಲ, ಅವರಿಗೆ ಪರಿಹಾರವಾಗಿ ಆದಷ್ಟು ಬೇಗ 50 ಲಕ್ಷ ರೂಪಾಯಿ ಅವರಿಗೆ ಪರಿಹಾರ ಕೊಡಬೇಕು. ಕಾರಣ ಎರಡು ಮಕ್ಕಳು, ಚಿಕ್ಕ ಸಣ್ಣ ಮಕ್ಕಳಿದ್ದಾರೆ. ಅವರಿಗೆ 50 ಲಕ್ಷ ತಕ್ಷಣ ಅವರಿಗೆ ಪರಿಹಾರ ಧನವನ್ನು ಕೊಡಬೇಕಂತೇಳಿ ಈ ಮೂಲಕ ನಮ್ಮ karnataka ರಾಜ್ಯ ಸರ್ಕಾರದಲ್ಲಿ ನಾನು ವಿನಂತಿಸ್ತೇನೆ.